ನಮಸ್ಕಾರ
ವೀಕ್ಷಕರೇ. ಸೊ naveen ಈಗ ಒಂದು narasimha swamy chakra, ಸೊ ಅದನ್ನು ನಮ್ಮ ವೀಕ್ಷಕರಿಗೆ ತಿಳಿಸೋಣ ಅಂತೇಳಿ ತೊಗೊಂಬಂದಿದ್ದೀರಾ.
ಹ್ಞೂ ಹಾಂ,
ಫಸ್ಟ್ ಆ ಚಕ್ರದ್ದು ಯಾವ ಥರದ್ದು ಚಕ್ರ, ಅದೇನು ಪವರು, ಯಾವ ಮರದಲ್ಲಿ ಮಾಡಿದ್ದು ಕಂಪ್ಲೀಟ್ ತಿಳಿಸಿ.
ಅಣ್ಣ, ಇದು ನರಸಿಂಹ ಸಾಧನೆ ಮಾಡ್ಬೇಕಾದ್ರೆ ನಾನು narasimha swamy chakra ತೋರಿಸಿದ್ದು ನೋಡಿ, ತ್ರೀ ಡಿಲಿ ಮೂರು ತಿಂಗಳು ತಗೊಂತು ಈ ತ್ರೀ ಡಿದು ಮಾಡ್ಸೋಕೆ ನಾನು. ಎಲ್ಲ ಚಕ್ರ ಥರ ಅಲ್ಲ ಇದು, ನೀವು ನೋಡ್ಬೋದು ಚಕ್ರ ಡಿಫ್ರೆನ್ಸ್ ಹೇಗಿದೆ,
ಹಾಂ, ಸೈಜು ಇದೆ ಮತ್ತು ಅದರಲ್ಲಿ
ಈ ತ್ರಿಭುಜ, ಈ ಕಟ್ಟಿಂಗ್ ಇದೆ, ಲೈನ್ಗಳಿದೆಯಲ್ಲ, ಉಗ್ರ ನರಸಿಂಹ ಚಕ್ರ ಇದು.
ಹ್ಞೂ ಹ್ಞೂ
ನರಸಿಂಹನ ಸಾಧನೆ ಮಾಡ್ಬೇಕಾದ್ರೆ ನಾನು ಇದು ಮಾಡ್ಕೊಂಡಿರೋದು. ಇಲ್ಲಿ ನರಸಿಂಹನ ವಿಗ್ರಹ ಬರುತ್ತೆ, ಒಂದೇ ಕಾಲಲ್ಲಿ ನಿಂತ್ಕೊಂಡು ಬಗೀತಾ ಇರೋದು ಹಿರಣ್ಯಕಶಿಪುದು.
ಹ್ಞೂ ಹ್ಞೂ ಹ್ಞೂ
ಇದು ತ್ರೀ ಡಿ ಮಾಡಿಸಿರೋದು ನಾನು. ಇಲ್ಲಿ ಚಕ್ರ ಇದೆ, ಸುದರ್ಶನ ಚಕ್ರ ಈ ಸೈಡು, ಇಲ್ಲಿ ದಳಗಳಿದೆ, ನಾಗದಳ, ಮಧ್ಯದಲ್ಲಿ ಚಕ್ರ ಇದೆ ನರಸಿಂಹರು.
ಹಾಂ ಹ್ಞೂ ಹ್ಞೂ
ಈ ಚಕ್ರ ನಮ್ಮ ಕರ್ನಾಟಕದಲ್ಲಿ ಯಾರೂ ಮಾಡಿಸಿಲ್ಲ ಅನ್ಕೊಂತೀನಿ, ಆ ಥರ ಇರೋದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಯಾರಿಗೆ ಜಾಸ್ತಿ ಬ್ಲ್ಯಾಕ್ ಮ್ಯಾಜಿಕ್ ಆಗಿರ್ತತೆ ಅಂಥವ್ರಿಗೆ ಈ ಚಕ್ರ ಕೊಡ್ತೀನಿ ನಾನು.
ಅವರೇ ಮನೆಗೆ ತೊಗೊಂಡು ಹೋಗೋದಾ?
ಮನೆಗೆ ತಗೊಂಡೋಗಿ ಪೂಜೆ ಮಾಡಬೇಕು, ಅನುಷ್ಠಾನ ಮಾಡಬೇಕು ಅವರು.
ಹ್ಞೂ
ಅನುಷ್ಠಾನ ಮಾಡೋದ್ರಿಂದ ನರಸಿಂಹರು ಎಲ್ಲಿರ್ತಾರೆ ಅಲ್ಲಿ ದುಷ್ಟಶಕ್ತಿಗಳು ಯಾವುದೂ ಇರಲ್ಲ ಆ ವಾಸ್ತುವಿನಲ್ಲಿ.
ಹ್ಞೂ ಹ್ಞೂ
ಇದು ಬಂದು ನಾನು ಮಾಡಿಸಿರೋದು ಹಲಸಿನ ಮರದಲ್ಲಿ. ನರಸಿಂಹಸ್ವಾಮಿ ಹಲಸಿನ ಮರದಲ್ಲಿ ಚೆನ್ನಾಗಿ ಬರ್ತಾರೆ ಪವರ್, ಹಲಸಿನ ಮರದಲ್ಲಿ.
ಹಲಸಿನ ಮರ. ಹ್ಞೂ ಹ್ಞೂ ಹ್ಞೂ
ಇದನ್ನು ನಾವು ಸಾಧನೆ ಮಾಡೋಕ್ಕೆ ತಂದಿರೋದು. ಅದಕ್ಕೆ ವೀಕ್ಷಕರು ಒಂದು ಸ್ವಲ್ಪ ತೋರ್ಸೋಣ ಅಂತ ತೊಗೊಂಬಂದಿದ್ದೀನಿ. ಯಾರಿಗಾರು ಬೇಕಂದ್ರೆ ಮಾತ್ರ ಕಾಲ್ ಮಾಡಬೇಕು, ಸುಮ್ಮ ಸುಮ್ಮನೆ ಕಾಲ್ ಮಾಡಬಾರ್ದು, ನಮಗೆ ಕೆಲಸಗಳು ಇರ್ತವೆ.
ಏನು ಮಷೀನಲ್ಲಿ ಮಾಡಿಸಿರೋದಾ ನೀವು, ಯಾವ ಥರ?
ಹ್ಞೂ ಅಣ್ಣ, ಇದು ಮಿಷಿನಲ್ಲೇ ಮಾಡಿಸಿರೋದು. ಒಬ್ಬೊಬ್ರು ಹೇಳ್ತಾರೆ ಹಂಗೆ ಕೊಡೋಕ್ಕಾಗಲ್ವ ಅಂತ.
ಹ್ಞೂ
ಈ ಮಿಷಿನ್ ಬಂದು ಎಪ್ಪತ್ತೈದು ಲಕ್ಷ ಈ ರೆಡಿ ಮಾಡೋ ಮಿಷಿನ್.
ಅದೊಂದು ಸ್ಕೋ ಒಂದು ಇದು ರೆಡಿ ಮಾಡಿ ಹಾಕ್ಬಿಟ್ರೆ ಅದು ಆಟೋಮೆಟಿಕ್
ಅದೇ ಈ ಒಂದು ಪೀಸ್ ಇಟ್ಬಿಟ್ರೆ ಅದೇ ನೀಟಾಗಿ ಈ ಥರ ಎಲ್ಲ ತ್ರೀ ಡಿಲಿ ಮಾಡಿಕೊಡುತ್ತೆ.
ಹಾಂ, ಕಟಿಂಗ್ ಮಾಡಿಕೊಡು.
ನಾವು ಕೈಲಿ ಮಾಡೋಕ್ಕೆ ಈ ರೇಖೆಗಳು ಕರೆಕ್ಟಾಗಿ ಬರಲ್ಲ, ಹಾಂ, ಮಿಸ್ಟೇಕ್ ಆಗುತ್ತೆ.
ಮಿಸ್ಟೇಕ್ ಆಗ್ತವೆ.
ಇದು ಈ ಏನು ಇದೆಯಲ್ಲ ಈ ಸೆಟ್ಟಿಂಗು, ಈ ಸೆಟ್ಟಿಂಗ್ ಮಾಡೋಕ್ಕೆ ಮೂರು ತಿಂಗಳು ತಗೊಂಡಿದ್ದಾರೆ.
ಹ್ಞೂ ಹ್ಞೂ ಓಕೆ.
ನಾನು ಹೇಳೋ ಥರ ಮಾಡೋಕ್ಕೆ ಸಿಸ್ಟಮಲ್ಲಿ ಮೂರು ತಿಂಗಳು ತಗೊಂಡಿದ್ದಾರೆ.
ಅಂದರೆ ಅದನ್ನು ಫಸ್ಟ್ ರೆಡಿ ಮಾಡೋಕ್ಕೆ
ರೆಡಿ ಮಾಡಿ ಸ್ಕೆಚ್ ಮಾಡಬೇಕು ತ್ರೀ ಡಿ ಥರ.
ಪ್ರಿಂಟ್ ಅಂದರೆ ಇದನ್ನು ಸ್ಕೆಚ್ ಮಾಡೋಕ್ಕೆ ಮೊದಲು ಇದನ್ನು
ಹಾಂ ನೋಡಿ, ಈ ಥರ ತ್ರೀ ಡಿ ಒಂದು ಸ್ಟೆಪ್ ಬೈ ಸ್ಟೆಪ್ ಥರ ಇರ್ತದೆ.
ಹೌದು.
ಇದಕ್ಕೆ ನಾನು ಅನುಷ್ಠಾನ ಮಾಡಿದ್ದೀನಿ. ಈ ರೆಡ್ ಕಲರ್ ಬಂದು ನರಸಿಂಹಗೆ ತುಂಬ ಇಷ್ಟ, ಅದು ನಾನು ಉಗ್ರವಾಗಿ ಮಾಡ್ಕೊಂಡಿದ್ದೀನಿ, ಯಾವುದೇ ದುಷ್ಟಶಕ್ತಿ ಬರಬಾರ್ದು ಅಂತ. ಸುಮ್ಮನೆ ಇದ್ರ ಮೇಲೆ ಕೈ ಇಟ್ರೂ ಎನರ್ಜಿ ಪಾಸಾಗುತ್ತೆ. ಆ ಥರ ಬೇಕಂದವ್ರಿಗೆ ಎಲ್ಲರೂ ಕೊಡೋಕ್ಕಾಗಲ್ಲ ಇದನ್ನು, ಅವ್ರಿಗೆ ಆ ಅದೃಷ್ಟ ಇರಬೇಕು. ಮತ್ತು ಸುಮ್ಮನೆ ಫೋನ್ ಮಾಡಿಬಿಟ್ಟು ನಮಗೆ ಬೇಕು ಅವ್ರಿಗೆ ಬೇಕು ಕೊಡಿ ಅಂತೆಲ್ಲ ತಲೆ ತಿನ್ನಬಾರ್ದು. ಇದು ಸಾಧನೆ ಮಾಡೋರಿಗೆ ಮಾತ್ರ ಕೊಡ್ತೀನಿ. ಮತ್ತು ನಮ್ಮ ಹತ್ರ ಯಾರು ಜಾಸ್ತಿ ಅವ್ರಿಗೆ ನೆಗೆಟಿವಿಟಿ ಇರುತ್ತೆ, ಪ್ರಾಬ್ಲಮ್ಸ್ ಇರುತ್ತೆ, ಇದೊಂದು ಚಕ್ರ ಇದ್ರೆ ಸಾಕು, ಅವ್ರು ಪೂಜೆ ಮಾಡಲಿಲ್ಲ ಅಂದರೂ ಅದು ಕೆಲಸ ಮಾಡುತ್ತೆ.
ಹ್ಞೂ
ನಾವೇನು ಸಿದ್ಧಿ ಮಾಡಿದ್ವಿ ಅದಕ್ಕೆ ಉಪದೇಶ ಮಾಡಿರ್ತೀವಲ್ಲ.
ಹಾಂ, ಈಗ ಇದನ್ನು ಯಾರಿಗಾನ ಕೊಟ್ಟಿರ್ತೀರ, ಅವ್ರು ಇದನ್ನು ಹೆಂಗೆ ಮೇಂಟೈನ್ ಮಾಡಬೇಕು, ಯಾವ ಥರ ಅವ್ರ ಮನೇಲಿ ಇಟ್ಕೊಂಡು ಇದನ್ನು ಆರಾಧನೆ ಮಾಡೋದು?
ಅವರು ದೇವ್ರ ಮನೇಲಿ ಇದನ್ನು ಸ್ಥಾಪನೆ ಮಾಡಬೇಕಾಗುತ್ತೆ.
ಹ್ಞೂ.
ಸ್ಥಾಪನೆ ಮಾಡಿ ಕಳಸ ಏನು ಇಡೋಂಗಿಲ್ಲ, ಇದಕ್ಕೆ ವಿಗ್ರಹ ಇಡಬೇಕು.
ಕಳಶಗಳು ಯಾವ ಥರ? ಹ್ಞೂ
ಲಕ್ಷ್ಮೀ ನರಸಿಂಹ ನಾನೇ ಪಿಟ್ ಅದನ್ನು ಮಾಡಿಕೊಡ್ತೀನಿ. ಇಲ್ಲಿ ನರಸಿಂಹಂದು ಲಕ್ಷ್ಮೀ ನರಸಿಂಹನ ಕೊಡ್ತೀನಿ, ಬೇರೆಯವ್ರು ಕೊಡ್ಬೇಕಾದ್ರೆ.
ಹ್ಞೂ ಹ್ಞೂ ಹ್ಞೂ
ಉಗ್ರ ಉಗ್ರ ನರಸಿಂಹನ ಕೊಡೋಕ್ಕಾಗಲ್ಲ,
ಹ್ಞೂ ಹ್ಞೂ. ಸೊ ಸೌಮ್ಯ ಸ್ವಭಾವದ್ದು ಕೊಡ್ತಾರೆ.
ಅದು ಪವರ್ ಜಾಸ್ತಿ ಮತ್ತು ಮನೇಲಿ ಯಾರೂ ಇರೋಕ್ಕಾಗಲ್ಲ. ಸ್ವಾಮಿ ಸ್ವರೂಪ ಅಂದರೆ ಲಕ್ಷ್ಮೀ ಕಟಾಕ್ಷ ಆಗಬೇಕಲ್ಲ ಅವ್ರಿಗೂ.
ಹ್ಞೂ ಹ್ಞೂ
ಬರೀ ನರಸಿಂಹರು ಹುಟ್ಟಿರೋ ಸಂಹಾರ ಮಾಡೋಕ್ಕೆ, ಉಗ್ರ ದೇವತೆಗಳೆಲ್ಲ ಹುಟ್ಟಿರೋ ಸಂಹಾರ ಮಾಡೋಕ್ಕೆ.
ಹ್ಞೂ
ಜನಗಳು ಏನೋ ಅವ್ರು ಮಾಡಿಬಿಡ್ತೀವಿ ನಾವು, ಕಾಳಿಯಮ್ಮನ ಮಾಡಿಬಿಡ್ತೀವಿ. ಕಾಳಿಯಮ್ಮ ಏನು ಕೊಟ್ಟಿರೋದು? ಸಂಹಾರ ಮಾಡೋಕೆ ಹುಟ್ಟಿದ್ದಾರೆ.
ಹ್ಞೂ
ಇವರು ಯಾರನ್ನ ಆರಾಧನೆ ಮಾಡ್ಬೇಕು ಅವ್ರು ಮಾಡಲ್ಲ, ಊರವ್ರನ್ನೆಲ್ಲ ಆರಾಧನೆ ಮಾಡ್ಕೊಂಡು ಕೂತ್ಕೊಂತಾರೆ. ಆವಾಗಲೇ ಪ್ರಾಬ್ಲಮ್ ಸೃಷ್ಟಿಯಾಗೋದು. ನಮ್ಮ ಜೀವನಕ್ಕೆ ಯಾರು ಬೇಕೋ ಅವ್ರನ್ನ ಮಾತ್ರ ನಾವು ಆರಾಧನೆ ಮಾಡಬೇಕು.
ಹ್ಞೂ
ನಮಗೆ ಜೀವನಕ್ಕೆ ಯಾರು ಬೇಕು? ಗಣೇಶ ಬೇಕು, ಲಕ್ಷ್ಮಿ ಬೇಕು, ಸರಸ್ವತಿ ಬೇಕು.
ಹ್ಞೂ
ಅದನ್ನು ಬಿಟ್ಬಿಟ್ಟು ಬೇರೆ ಬೇರೆವೆಲ್ಲ ಮಾಡ್ಕೊಂಡು ಕೂತ್ಕೊತೀವಿ. ಅಲ್ಲಿ ಏನಕ್ಕೋಸ್ಕರ ದೇವತೆಗಳು ಅವತಾರ ತಗೊಂಡಿರ್ತಾರೆ, ಅದಷ್ಟೇ ಕೆಲಸ ಮಾಡುತ್ತೆ ಅಲ್ಲಿ, ಬೇರೆದು ಯಾವುದು ಕೆಲಸ ಮಾಡಲ್ಲ.
ಹ್ಞೂ
ಕಾಳಿಯಮ್ಮನ ತಗೊಂಡೋಗಿ ನೀವು ಜನಾಕರ್ಷಣೆ ಮಾಡಿ ಏನಾರ ಲಕ್ಷ್ಮೀ ಕಟಾಕ್ಷ ಆಗೋರು ಆಗುತ್ತೆ.
ಹ್ಞೂ. ಆಗಲ್ಲ.
ಅವ್ರೇನು ಬತ್ ಬಂದು ಬಂದು ಬತ್ತಿನಾಗೆ ಹೊಡಿತಾ ಇರ್ತಾರೆ ಎಲ್ಲರಿಗೂ.
ಹೌದು.
ಸಂಹಾರ ಮಾಡೋಕ್ಕೆ ಹುಟ್ಟಿರೋದು ಅವರು.
ಹ್ಞೂ
ಅದೇ ಥರ ನರಸಿಂಹರು ಸಂಹಾರ ಮಾಡೋಕ್ಕೆ ಹುಟ್ಟಿರೋದ್ರಿಂದ ಆ ಗರ್ಜನೆಗೆ ದುಷ್ಟಶಕ್ತಿಗಳೆಲ್ಲ ದೂರ ಹೋಗ್ತವೆ.
ಹ್ಞೂ
ನಮ್ಮ ರಾಯರು ನರಸಿಂಹನ್ನೇ ಆರಾಧನೆ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನರಸಿಂಹನ ನೀವು ಚಕ್ರ ಇಟ್ಕೊಂಡ್ರೆ ಆ ವಾಸ್ತುನಲ್ಲಿ ಯಾವುದೇ ಥರ ದುಷ್ಟಶಕ್ತಿ ಸುಳಿಯಲ್ಲ.
ಹ್ಞೂ
ನರಸಿಂಹನ ಮಂತ್ರನೂ ಇದೆ, ಉಗ್ರಂ ವೀರಂ, ಅದನ್ನು ಉಪದೇಶ ಮಾಡ್ತೀನಿ.
ಹ್ಞೂ ಹ್ಞೂ. ಸೊ ಇದು ಮಂತ್ರನೂ ಕೊಡ್ತೀರಾ ಅವ್ರಿಗೆ?
ನಲವತ್ತೆಂಟು ಸಲ ಸಾಧನೆ, ಹೌದು, ನಲವತ್ತೆಂಟು ಸಲ ಸಾಧನೆ ಮಾಡಿದವ್ರಿಗೆ ಮಾತ್ರ ಬೇಕಂದರೆ ನರಸಿಂಹ ಸಾಧನೆ ಮಾಡ್ತೀನಿ ಅಂದರೆ ಮಾತ್ರ ಹೇಳ್ಕೊಡ್ತೀನಿ.
ಹ್ಞೂ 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 ಹ್ಞೂ.
ಸುಮ್ಮ ಸುಮ್ಮನೆ ನಂಗೆ ಅದು ಬೇಕು ಇದು ಬೇಕು ಅಂತ ಫೋನ್ ಮಾಡೋರೆ ಅವ್ರದ್ದು ಫೋನ್ ಕಾಲು ಅಟೆಂಡ್ ಮಾಡಲ್ಲ ನಾವು. ಯೂಸ್ ಆಗಬೇಕಣ್ಣ. ಈ ಪ್ರಾಬ್ಲಮ್ ಇದ್ದವ್ರು ತೊಗೊಳ್ರಿ, ಸುಮ್ಮ ಸುಮ್ಮನೆ ಏನಕ್ಕೆ ಎಲ್ಲರೂ ಬೇರೆಯವ್ರಿಗೆಲ್ಲ ಕಾಲ್ ಮಾಡ್ತಾರೆ.
ಸೊ ಇದು ಎಲ್ಲರಿಗೂ ಅವಶ್ಯಕತೆ ಇಲ್ಲ ಇದು.
ಹಾಂ,
ಯಾರಿಗೆ ಆದರೂ ಸುಮಾರು ಅಂದರೆ ಇದು.
ಮೇಂಟೈನ್ ಮಾಡ್ತೀನಿ ನಾನು ನರಸಿಂಹನ ಮಕ್ಕಳು, ನಾವು ನರಸಿಂಹನ ಚೆನ್ನಾಗಿ ಇಷ್ಟ ಅಂದವ್ರು ಮಾತ್ರ ಮಾಡ್ಬೋದು,
ಸೊ ಎಲ್ಲರೂ ತೊಗೊಳ್ಳೋದು ಬೇಡ.
ಎಲ್ಲರೂ ತಗೋದು ಬೇಡ ಅಂತ ನನ್ನ ಅನಿಸಿಕೆ. ಯಾಕೆಂದರೆ ಅದು ಉಗ್ರವಾಗಿರ್ತದೆ ಚಕ್ರ.
ಹ್ಞೂ ಹ್ಞೂ
ಲಕ್ಷ್ಮೀ ನರಸಿಂಹನ್ ತಗೊಂಡ್ರೆ ಲಕ್ಷ್ಮೀ ಕಟಾಕ್ಷನೂ ಆಗುತ್ತೆ ಅವರಿಗೆ.
ಹ್ಞೂ ಹ್ಞೂ.
ಅದರಿಂದ
ಸೊ ಇದ್ರ ಜೊತೆಯಲ್ಲಿ ಇನ್ನೂ ಏನೆಲ್ಲ ಕೊಡ್ತೀರಾ?
ಇದರ ಜೊತೇಲಿ ಇದು ಹೇಳಿದ್ನಲ್ಲ ಕಲಿಯ ಕರೆ ಭೂತಾಳೆ ಮರದ್ದು, ಇದರಲ್ಲಿ ಯಾರಿಗೆ ಯಾರು ಬೇಕಾದ್ರೂ ತೊಗೊಬೋದು, ಸಿಗುತ್ತೆ, ಯಾರು ಬೇಕಾದ್ರೂ ಧಾರಣೆ ಮಾಡ್ಬೋದು.
ಹ್ಞೂ ಹ್ಞೂ. ಕರೆ ಬರುತ್ತೆ. ಹ್ಞೂ
ಇದಕ್ಕೆ ಯಾವುದೇ ಥರ ರೂಲ್ಸು ರೆಗ್ಯುಲೇಷನ್ ಯಾವುದೂ ಇಲ್ಲ. ದೃಷ್ಟಿಗೆ ಬ್ಲ್ಯಾಕ್ ಮ್ಯಾಜಿಕ್ ಇದು ಹಾಕೊಂಡ್ರೆ ಬ್ಲ್ಯಾಕ್ ಮ್ಯಾಜಿಕ್ಕೇ ನಡೆಯಲ್ಲ ಇದ್ರ ಮುಂದೆ.
ಹ್ಞೂ ಹ್ಞೂ ಹ್ಞೂ.
ಅಷ್ಟು ಪ್ರಬಲವಾಗಿ ನಮ್ಮ ಪ್ರಭಾವಳಿ ಕೂಡ್ಕಾಣುತ್ತೆ.
ಓಕೆ.
ಇದು ಹಾಕಿದ ತಕ್ಷಣ ನಿಮ್ಗೆ ಐದು ನಿಮಿಷಕ್ಕೆ ಗೊತ್ತಾಗುತ್ತೆ ನನ್ನಲ್ಲಿ ಯಾವ್ದು ಕೆಟ್ಟ ಶಕ್ತಿ ಇದೆ ಎಲ್ಲ ಆಚೆಗೋಯ್ತು ಅಂತ.
ಹ್ಞೂ. ಅನುಭವಕ್ಕೆ ಬರುತ್ತೆ.
ಅಷ್ಟು ಪವರ್ಫುಲ್ ಇದು. ನಮ್ಮ ಅಘೋರ ಗುರುಗಳು ನಮ್ಗೆ ದೀಕ್ಷೆ ಕೊಡ್ಬೇಕಾದ್ರೆ ಇದ್ರದ್ದೊಂದು ದಂಡ ಇದೆ, ಅದನ್ನು ತಲೆ ಮೇಲೆ ಇಟ್ಟು ಆದ್ದರಿಂದ ನಮಗೆ ಎನರ್ಜಿ ಕಳಿಸಿದ್ದು ನಾಡಿ ನಾಡಿಗಳಿಗೆಲ್ಲ.
ಹ್ಞೂ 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 ಹ್ಞೂ
ಅವ್ರೇನು ಶಕ್ತಿ ನಮ್ಗೆ ಕಳಿಸಿದ್ರೆ ಅದೇ ಪ್ರಭಾವ ನಮಗೆ ಮಂತ್ರಶಕ್ತಿಗಳು ವರ್ಕ್ ಮಾಡೋಕ್ಕೆ.
ಹ್ಞೂ
ನಾವು ಎಲ್ಲೇ ಮಶಾಣಕ್ಕೆ ಹೋದ್ರೂ, ಎಲ್ಲೇ ಆಚೆ ಕಡೆಗೆ ಹೋದ್ರೂ ವೀಡಿಯೋಗಳು ಯಾವ ತೋರಿಸಿಲ್ಲ, ಅವೆಲ್ಲ ತೋರ್ಸೋಕ್ಕಾಗಲ್ಲ. ನಾವು ಮಶಾಣಕ್ಕೆ ಹೋಗೋದೆಲ್ಲ ಭಯ ಬೀಳ್ತಾರೆ ಜನಗಳು ಅಂತ.
ಹ್ಞೂ
ಅವ್ರದ್ದು ಎನರ್ಜಿ ನಮಗೆ ಬರುತ್ತೆ.
ಹ್ಞೂ
ಅಮಾಸೆ ಪೌರ್ಣಮಿಲಂತೂ ಮಿಸ್ ಇಲ್ದಲೇ ನಾವು ಮಂತ್ರ ಜಪ ಮಾಡಿ ಸಿದ್ಧಿ ಮಾಡ್ಕೊಳ್ಳೇಬೇಕು.
ಎಲ್ಲಿ ಹೋಗ್ತೀರಾ ಅಮಾವಾಸ್ಯೆ ಪೌರ್ಣಿಮೆಗಳಲ್ಲಿ ನೀವು?
ನಮ್ಮೂರು ಅಂತ ಜಾಗ ಹಳೆ ಮಶಾಣಗಳು ಇರ್ತವೆ, ಅಲ್ಲಿ ಹೋಗ್ತೀವಿ.
ಹ್ಞೂ
ಅಲ್ಲಿ ಒಂದು ಜಾಗ ಇದೆ, ಶಿವಲಿಂಗನೂ ಇದೆ ಮರದಡಿಲಿ, ಅದಕ್ಕೆ ಅಭಿಷೇಕ ಮಾಡಿ ಅಲ್ಲೇ ಮಂತ್ರಗಳು ಕೊಟ್ಟಿದ್ದಾರೆ, ಅದೇ ಮಂತ್ರನೇ ಕಂಟಿನ್ಯೂ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ ಅಲ್ಲಿ ಯಾವ ಟೈಮಿಂಗ್ಸಲ್ಲಿ?
ಹ್ಞೂ ಬೆಳಗಿನ ಜಾವ ಹೋಗ್ತೀವಿ, ಒಳ್ಳೆ ಎನರ್ಜಿ ಬೇಕು ಅಂದರೆ.
ಹ್ಞೂ ಹ್ಞೂ
ನಮ್ಮ ಕಾಳಿಯಮ್ಮ ಶಕ್ತಿ ಬೇಕು ಅಂದರೆ ನೈಟ್ ಹೋಗ್ತೀವಿ ಹನ್ನೆರಡು ಗಂಟೆ ಮೇಲೆ.
ಹ್ಞೂ
ಅಲ್ಲಿ ಯಾರೂ ಇರೋಲ್ಲ ಅಣ್ಣ, ನಾವು ಒಬ್ಬರೇ ಹೋಗ್ಬೇಕು, ನಾವು ಒಬ್ಬರೇ ಬರಬೇಕು, ಬೇರೆ ಯಾರನ್ನೂ ಕರ್ಕೊಂಡು ಹೋಗಂಗಿಲ್ಲ.
ಹ್ಞೂ ಹ್ಞೂ
ಅವ್ರಿಗೆ ಬೇರೆ ಶಕ್ತಿಗಳು ಯಾವ್ದಾದ್ರು ತೊಂದರೆ ಮಾಡಿದ್ರೆ ಹಾಂ ನಾವು ಕರ್ಕೊಂಡೋಗಿರೋ ಜಾಗದಲ್ಲೆಲ್ಲ ತುಂಬ ಕಷ್ಟ ಆಗ್ತದೆ.
ಬೇರೆಯವ್ರಿಗೆ. ಹ್ಞೂ
ಆಮೇಲೆ ಒಬ್ಬರೇ ಹೋಗ್ಬೇಕು, <clears throat> ಅವ್ರಿಗೆ ಸೇಫ್ಟಿ ಇರೋಲ್ಲ.
ಸೊ ಒಬ್ಬರೇ ಹೋಗಬೇಕು.
ನಮಗೆ ನಮ್ಮ ಗುರು ಇರ್ತಾರೆ ಹಿಂದ್ಗಡೆ.
ಹ್ಞೂ ಹ್ಞೂ
ಸಾತ್ವಿಕ್ ಅಘೋರ ಮಾಡ್ಬೇಕಾದ್ರೆ ಅಘೋರ ಗುರುಗಳು ಇರ್ತಾರೆ.
ಹ್ಞೂ
ನಾವು ಸಾತ್ವಿಕ ಮಾಡ್ಬೇಕಂದ್ರೆ ಆಂಜನೇಯ ಸ್ವಾಮಿ ಮತ್ತು ನಮ್ಮ ರಾಯರು ಇರ್ತಾರೆ ನಮ್ಮ ಜೊತೆ.
ಹ್ಞೂ ಹ್ಞೂ ಸೊ ಬೇರೆಯವ್ರಿಗೆ ಏನು ಸೇಫ್ಟಿ ಇಲ್ಲದೆ ಇದ್ದಾಗ ಸೊ ಡ್ಯಾಮೇಜ್ ಆಗುತ್ತೆ ಅವ್ರಿಗೆ.
ಸೇಫ್ಟಿ ಇಲ್ದಲ್ಲೇ ಕರ್ಕೊಂಡು ಹೋಗೋಕ್ಕಾಗಲ್ಲ. ಹ್ಞೂ ಅವ್ರದ್ದು ಯಾವ್ದಾರ ಒಂದು ಚೆನ್ನಾಗಿರೋದು ಅಂದರೆ ಅದಕ್ಕೆ ಮಶಾಣಕ್ಕೆಲ್ಲ ಅಧಿಪತಿ ಒಂದು ಇರ್ತದೆ, ಕ್ಷೇತ್ರ ಪಾಲಕ ಥರ.
ಹ್ಞೂ
ಅದೇನಾರ ಬಂತು ಅಂದರೆ ನಮ್ಮ ತಡೆಯೋಕ್ಕಾಗಲ್ಲ, ನಮ್ಮ ಬಾಡಿ
ಹ್ಞೂ ಹ್ಞೂ ಎಫೆಕ್ಟ್ ಆಗುತ್ತೆ.
ಎಫೆಕ್ಟ್ ಹೊಡೆದೇ ಹೊಡಿತದೆ. ಅವರೇನು ಮಾಡಲ್ಲ, ಅವು ಹೋಗೋ ಪ್ರಭಾವಕ್ಕೆ ನಮ್ಮ ತಡೆಯ ನಮ್ಗೆ ತಡೆಯೋಕ್ಕಾಗಲ್ಲ ಅಷ್ಟೇ.
ಹ್ಞೂ ಆ ಶಕ್ತಿ ಹಂಗೆ ಇರುತ್ತೆ.
ಆ ಶಕ್ತಿ ಹಂಗಿರುತ್ತೆ, ಏನೂ ಇರಲ್ಲ ಅಂತ.
ಹ್ಞೂ ಹ್ಞೂ
ಮ ಒಂದೆರಡು ದಿವಸ ಹಿಂದೆ ಒಬ್ಬರು ಕಾಲ್ ಮಾಡಿದರು, ಯೂಟ್ಯೂಬರು, ಗೋಸ್ಟು ನಾನು ದೆವ್ವ ಹಿಡಿತೀನಿ ಅಂತ.
ಹ್ಞೂ ಹ್ಞೂ ಹಂಟರ್, ಗೋಸ್ಟ್ ಹಂಟರ್.
ಅವ್ನಿಗಾಗಿರೋ ಪ್ರಾಬ್ಲಮ್ ಯಾರಿಗೂ ಬೇಡ.
ಹೌದಾ?
ಹಾಂ, ಸುಮ್ಮನೆ ಹೋಗ್ಬಿಟ್ಟು ಮಶಾಣದಲ್ಲಿ ನಾವು ಊಟ ಮಾಡೋದು, ನಾನ್ ವೆಜ್ ತಿನ್ನೋದಾಗಲಿ ನಿಮಗೆ ಚೆನ್ನಾಗಿ ಅನಿಸುತ್ತೆ.
ಹ್ಞೂ ಸುಮಾರು ಜನ ಕೆಲವರು ಈ ನ್ಯೂ ಇಯರ್ ಹೊಸ ವರ್ಷ ಬಂದಾಗ ಹೊಸ ವರ್ಷದಲ್ಲಿ ಪಾರ್ಟಿಗಳು ಮಾಡೋಕ್ಕೆ ಹೊರಗಡೆ ಹೋಗಿ ಸೊ ಎಣ್ಣೆ ಮತ್ತು ಎಲ್ಲ ನಾನ್ ವೆಜ್ಜು ಅದು ಇದು ಅಂತ.
ಹಾಂ, ಸ್ವಲ್ಪ ಜನ ಹೌದು ಪಾರ್ಟಿ ಮಾಡೋಕ್ಕೆ ನೀವು ಮಶಾಣಕ್ಕೆ ಹೋಗ್ತೀರಾ, ನಿಮ್ಮ ಮಶಾಣಕ್ಕೆ ಅದು ಹಾಂ ಎಲ್ಲ ಪೇತಾತ್ಮಗಳು ಮುತ್ಕೊಂಡಿರ್ತವೆ, ನಿಮ್ಗೆ ಗೊತ್ತಾಗಿರಲ್ಲ ಅಷ್ಟೇ. ನಿಮ್ಗೆ ಮಶಾಣಕ್ಕೆ ಹೋಗ್ಬೇಕಂದ್ರೆ ಭೈರವನದ್ದು ಆಶೀರ್ವಾದ ಇರಬೇಕು, ಭೈರವನದು ಅಧಿಕಾರ ಇರಬೇಕು.
ಹ್ಞೂ
ನೀವು ಯಾವಾಗ ಬೇಕು ಅವಾಗ ಹೋಗೋದಾಗಲಿ. ಇವಾಗ ಒಂದು ಹೆಣ ತಗೊಂಡೋಗ್ತಾರೆ ಅಂದರೆ ಕಾಳಿಯಮ್ಮ ಕುಂತಿರ್ತಾರೆ ಹೆಣದ ಮೇಲೆ.
ಹ್ಞೂ ಹ್ಞೂ
ನಾವು ಈ ಥರ ಹೇಳ್ತಾ ಇದ್ದೀನಿ, ಬೇರೆ ಥರ ಹೇಳ್ತಾ ಇಲ್ಲ, ಅರ್ಥ ಆಗಲಿ ಜನಗಳಿಗೆ ಅಂತ.
ಹ್ಞೂ
ಕಾಳಿಯಮ್ಮ ಇರೋದಕ್ಕೇ ನಮ್ಗೆ ಅಧಿಕಾರ ಇರ್ತದೆ ಒಳಗಡೆ ಹೋಗೋಕ್ಕೆ, ಇಲ್ಲಾಂದರೆ ಯಾವ ಅಧಿಕಾರನೂ ಇರಲ್ಲ.
ಹ್ಞೂ ಹ್ಞೂ
ನಿಮ್ಮ ಪ್ರಭಾವಳಿ ಎಲ್ಲಿ ಗಂಟ ಗಟ್ಟಿ ಇರುತ್ತೆ ಅಲ್ಲಿವರೆಗೂ ನೀವು ಬಚಾವು.
ಹ್ಞೂ ಹ್ಞೂ
ಒಂದು ಚೂರು ವೀಕ್ನೆಸ್ ಆಯಿತು ಅಂದರೆ ಆಮೇಲೆ ನರಕ ಅನ್ನೋದು ಏನು ಅನ್ನೋದು ತೋರಿಸ್ಕೊಡ್ತವೆ ಅವು.
ಹ್ಞೂ ಎಫೆಕ್ಟ್ ಮಾಡ್ತವೆ.
ಎಫೆಕ್ಟ್ ತುಂಬ ಎಫೆಕ್ಟ್ ಆಗುತ್ತೆ. ಅವು ಎಫೆಕ್ಟ್ ಮಾಡಲ್ಲ ಅಣ್ಣ, ಅವಕ್ಕೆ ಊಟ ಇರಲ್ಲ.
ಹಾಂ, ಸೊ ಇವ್ರು ತಿನ್ನೋದನ್ನ ನೋಡಿ ಅವು ಬರ್ತವೆ.
ಹೌದು
ಇವರು ಅಟ್ಲೀಸ್ಟ್ ಹಾಕ್ಬೇಕು ಅವಾಗ, ಅಟ್ಲೀಸ್ಟ್ ಕಣ್ಣಿಗೆ ಕಾಣಿಸಿಲ್ಲ ಅಂದರೂ ಒಂದು ಸ್ವಲ್ಪ ಅಲ್ಲಿ ಹಾಕಿ ಹಾಕ್ಬಿಟ್ರೆ ಅಲ್ಲಿ ಸೇಫ್ ಅವರು.
ಹೌದು, ಕಲ್ಪ ಹಾಕ್ಬಿಡ್ಬೇಕು. ಇವ್ರಿಗೆ ಹೆಂಗೆ ಟೆಸ್ಟ್ ಮಾಡಬೇಕು ಅಂದರೆ, ನೀವು ಇವಾಗ ನೀವು ಆಚೆ ಕಡೆ ಹೋದ ತಂದಾಗ ಟೆಸ್ಟ್ ಇರಲ್ಲ, ಅದು ಸಪ್ ಸಪ್ಪೆ ಇರ್ತದೆ.
ಸಪ್ಪೆ
ಆವಾಗ ತಿಳ್ಕೊಬೇಕು ಇದು ಯಾವುದೋ ಎಳ್ಕೊಂಡಿದೆ ಶಕ್ತಿ ಅಂತ. ನಮ್ಮ ಜೊತೆ ಬಂದು ಏನೂ ಸಿಕ್ಕಲಿಲ್ಲ ಅಂದರೆ ನಮ್ಮ ಇರೋವಂಥ ಎನರ್ಜಿನೇ ಎಳ್ಕೊತಾವೆ.
ತಿಂದಿದೆ ಅಂತ. ಹ್ಞೂ ಹ್ಞೂ
ಅದಕ್ಕೆ ನಾನು ಏನು ಮಾಡ್ತೀನಿ, ಈ ಬ್ಲ್ಯಾಕ್ ಮ್ಯಾಜಿಕ್ ರಿಮೂವ್ ಮಾಡಿದವ್ರಿಗೆಲ್ಲ ಆಂಜನೇಯ ಸ್ವಾಮಿ ಬಳೆ ಕೊಡ್ತೀನಿ, ಅದು ಅಂಟ್ಕೊಂಡೇ ಇರುತ್ತೆ ಬಾಡಿಗೆ.
ಹ್ಞೂ ಹ್ಞೂ ಬಳೆ. ಹ್ಞೂ
ಆಂಜನೇಯ ಸ್ವಾಮಿದು ಪ್ರಭಾವ ಯಾವ್ದಿದ್ದಾಗ ಪ್ರೇತಾತ್ಮಗಳು ದೂರ ಇರ್ತವೆಲ್ಲ.
ಹ್ಞೂ ಸೊ ಅದೊಂದು ಸೇಫ್ಟಿ ಬಳೆ.
ಸೇಫ್ಟಿ.
ಹ್ಞೂ ಹ್ಞೂ
ಅದು ಆಂಜನೇಯ ಸ್ವಾಮಿಯಿಂದ ತೋರಿಸ್ಕೊಂಡು ವೀರಾಂಜನೇಯ ಸ್ವಾಮಿ ಖಡ್ಗ ಅಂತ ಅದು.
ಹ್ಞೂ
ಅದರಲ್ಲಿ ಪೇತ ಉಚ್ಚಾಟನೆದು ಚಕ್ರಗಳಿರ್ತವೆ, ಆಂಜನೇಯ ಸ್ವಾಮಿದು ಬೇರೆ ಸಪ್ರೇಟ್ ಚಕ್ರಗಳಿದೆ.
ಹ್ಞೂ ಹ್ಞೂ
ಅದನ್ನು ಮಾಡಿಕೊಟ್ಟೋದ್ರಿಂದ ಅದು ನೆಗೆಟಿವ್ಗಳು ದೂರ ಹೋಗ್ತವೆ.
ಹ್ಞೂ
ಅದಕ್ಕೆ ಹೇಳೋದು, ಎಲ್ಲರೂ ಹೋಗ್ಬಿಟ್ಟು ನಾನ್ ವೆಜ್ ತಿನ್ನೋದಾಗಲಿ ಅಲ್ಲಿ ಇಲ್ಲಿ ಪಾರ್ಟಿ ಮಾಡೋದಾಗಲಿ ಮಾಡಿರಿ, ಸ್ವಲ್ಪ ದಿನಕ್ಕೆ ನಿಮಗೆ ಗೊತ್ತಾಗುತ್ತೆ. ಅಂಥವರೆಲ್ಲ ನಾವು ಕೇಸ್ ಹ್ಯಾಂಡ್ಲು ಮಾಡಿದ್ದೀವಿ. ಹೇಳೋದು ವಿಚಾರ, ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ, ಅವೆಲ್ಲ ತಪ್ಪು.
ಹ್ಞೂ ಅಂದರೆ ಅವ್ರ ಕಣ್ಣಿಗೇನು ಕಾಣಲ್ಲ, ಬಟ್ ಅದು ಕೆಲಸ ಮಾಡ್ತವೆ, ಏನಾದರೂ ಡ್ಯಾಮೇಜ್ ಆರೋಗ್ಯದಲ್ಲಿ ಎಫೆಕ್ಟ್ ಮಾಡಿಕೊಡ್ತವೆ.
ಕೆಲಸ ಮಾಡ್ತವೆ, ಹ್ಞೂ ಡ್ಯಾಮೇಜ್ ಮಾಡ್ತವೆ. ಅವ್ನು ಫೋನ್ ಮಾಡಿದ ಅವ್ನು ಅವ್ನಿಗೆ ಹುಚ್ಚ ಮಾಡಿಬಿಟ್ಟವೆ.
ಹ್ಞೂ
ಅವನಿಗೆಲ್ಲ ಮಾತಾಡೋದು ಕೇಳಿಸುತ್ತೆ ಕಿವಿಗೆ.
ಹ್ಞೂ ಹ್ಞೂ
ಅವನೋಗಿ ಟ್ರ್ಯಾಪ್ ಗೋಡ್ಸ, ನಾನು ಯೂಟ್ಯೂಬ್ ಚಾನಲ್ ಮಾಡ್ತೀನಿ, ನಾನು ಮಶಾಣದಲ್ಲೆಲ್ಲ ಇರೋದು ಶಕ್ತಿಗಳು ಹೆಂಗೆ ದೆವ್ವಿಡಕ್ಕೆ ಹೋಗ್ತೀನಿ ಅಂತ ಮಾಡಿದ್ದಾನೆ.
ಹ್ಞೂ
ಆ ಕಡೆಯಿಂದ ಒಳ್ಳೆ ಗಿಫ್ಟ್ ಕೊಟ್ಟು ಕಳಿಸ್ತವೆ. ಹಾಂ, ಅವನಿಗೆ ಹುಚ್ಚಾಗ್ಬಿಟ್ಟ, ನಾನು ತಲೆ ಕೆಡಿಸ್ಬಿಟ್ಟದ ಅವನಿಗೆ.
ಹ್ಞೂ
ಕಿವಿಲಿ ಕೇಳಿಸುತ್ತೆ ಅಣ್ಣ, ಯಾರೋ ಮಾತಾಡೋದು ಕೇಳಿಸುತ್ತೆ, ಎಲ್ಲೋ ಸೌಂಡ್ ಆಗೋದು ಕೇಳಿಸುತ್ತೆ, ನೀನು ಕೊಲೆ ಮಾಡ್ತೀನಿ, ನೀನು ನನ್ನ ಜೊತೆ ಬಾ, ಈ ಥರ ಎಲ್ಲ ಸೌಂಡ್ಗಳು.
ಹ್ಞೂ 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 ಹ್ಞೂ
ನೈಟದು ನಿದ್ದೆ ಮಾಡೋಕೆ ಬಿಡಲ್ಲ.
ಓಕೆ.
ಇವನು ಏನು ಊಟ ತಿಂತಾನೆ ಅದೆಲ್ಲ ಸಪ್ಪೆ ಸಪ್ಪೆ.
ಅಂದರೆ ಅದು ಮೊದಲೇ ತಿಂದಾಕಿರುತ್ತೆ.
ಇವನ ಕೈಲಿ ಮುಟ್ತೀನಂಗೆ ಅದ್ರದ್ದು energy ಇರಲ್ಲ ಅನ್ನೋದು.
ಹ್ಞೂ
ಆ ಥರ ಇವೆಲ್ಲ ಬೇಕಾ ಇವ್ರಿಗೆ?
ಹ್ಞೂ.
ದೇವ್ರದ್ದು ಜಪ ಮಾಡಿ ಅಂದರೆ ಪೇತಾದ್ಮೂತಕ್ಕೆ ಎಲ್ಲ ಹೋಗ್ತಾರೆ ಅವರು.
ಸೊ ಇವೆಲ್ಲ ನಮಗೆ ಎಚ್ಚರಿಕೆ ಇರಬೇಕು. ಯಾಕಂದರೆ ಇವಾಗ ಇವತ್ತಿನ ಜನ ಹುಡುಗರು ಬಂದು ತುಂಬ ಅಂದರೆ ಒಂದು ನಮಗೆ ಎಲ್ಲ ಗೊತ್ತಿದೆ, ಏನು ಏನಾಗುತ್ತೆ ಬಿಡು ನೋಡೋಣ, ಯಾವ ದೇವರು ದೇವರು ದೇವ ಅನ್ನೋ ಥರ.
ಹಾಂ ಹಾಂ ಯಾವೂ ಇಲ್ಲ ಅಂತ ತಿಳ್ಕೊಂಬಿಟ್ಟಿದ್ದಾರೆ.
ಕೆಲವೊಂದು ಸರಿ ಆ ಥರದ್ದು ಎಫೆಕ್ಟ್ಗಳಾದಾಗ ನವೀನವ್ರಿಗಾಗ್ಬೋದು, ಇಲ್ಲ ನವೀನವ್ರ ಥರ ನಮ್ಮಲ್ಲಿ ಇನ್ನೂ ತುಂಬ ಜನ ಬೇರೆ ಇದ್ದಾರೆ, ಅವರು ಈ ವಿದ್ಯೆಗಳಲ್ಲಿ ಕಲ್ತಿರೋರು, ಅವ್ರಿಗೆ ಹತ್ರ ಈ ಥರ ಕೇಸುಗಳು ಸಾಕಷ್ಟು ಹೋಗಿವೆ. ಅವ್ರು ಯಾಕಂದರೆ ಎಲ್ಲೋ ಹುಡುಗರು ಸಿಂಬ ಸಿಂಪಲಾಗಿ ಎಲ್ಲೋ ಟ್ರಿಪ್ಗಳು ಹೋಗಿ ಯಾವಾಗೋ ನೈಟ್ಗಳೆಲ್ಲೋ ಸ್ಟೇ ಮಾಡಿ ಬಂದಿರೋದು. ಅಲ್ಲಿ ಸ್ಟೇ ಮಾಡಿದಾಗ ಅಲ್ಲಿ ಏನೇನು ಮಾಡ್ಕೊಂಡು ತಿಂದಿರ್ತಾರೋ ಆ ಜಾಗ ಎಂಥದ್ದು ಗೊತ್ತಿರಲ್ಲ ಅವ್ರಿಗೆ. ಬಟ್ ಅಲ್ಲಿಂದ ರಿಟರ್ನ್ ಆದಮೇಲೆ ಒಂದು ಸ್ವಲ್ಪ ದಿವಸದಲ್ಲಿ ಅವ್ರಿಗೆ ಆರೋಗ್ಯದಲ್ಲಿ ಎಫೆಕ್ಟ್ಗಳು ಆಮೇಲೆ ಗೊತ್ತಾಗುತ್ತೆ ಇದು ಏನು ಮಾಡಿದ್ದು ಅಂತ. ಆವಾಗ ಒರಿಜಿನಲ್ ಇಂಥ ಕಡೆ ಹೋಗಿದ್ದು, ಇಲ್ಲೆಲ್ಲೋ ಏನೋ ಆಗಿದ್ದು ಅಂತ.
ಮೊದಲು ಸಿಮ್ಟಮ್ಸು ಹೇಳ್ತೀನಿ ನಾನು, ಏನಕ್ಕೆ ಹೆಂಗೆ ಶುರುವಾಗುತ್ತೆ ಪೇತಾತ್ಮಗಳು ಬಾಡಿಗೆ ಹೋಗ್ಬೇಕಾದ್ರೆ.
ಹ್ಞೂ
ಮೊದಲು ನೆಗಡಿ ಆಗುತ್ತೆ, ಕೋಲ್ಡ್ ಫುಲ್ ಬಾಡಿ ನರನಾಡಿಗಳೆಲ್ಲ ಕೋಲ್ಡ್ ಸಿಸ್ಟಮ್ ಶುರುವಾಗುತ್ತೆ, ಜ್ವರ ಬರ್ತದೆ, ಆಮೇಲೆ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗುತ್ತೆ.
ಕೋಲ್ಡ್ ಆಗುತ್ತೆ. ಹ್ಞೂ ಹ್ಞೂ ಹ್ಞೂ
ಜ್ವರನೂ ಬರ್ಬೋದು, ಕೈಕಾಲು ಹಿಡ್ತಾ ಕೈಕಾಲೆಲ್ಲ ಸ್ವಾಧೀನ ಇಲ್ದಂಗೆ ಆಗೋದು, ಮಲ್ಕೊಂಡು ಎದ್ದಾಗೆಲ್ಲ ಜೇಂಟ್ಗಳೆಲ್ಲ ಹಿಡ್ಕೊಂಡಂಗೆ ಆಗೋದು, ಕನಸಲ್ಲಿ ಯಾರ್ಯಾರೋ ಬಂದು ಕಾಣಿಸ್ಕೊಳೋದು, ಈ ಥರ ಎಲ್ಲ ಸಿಮ್ಟಮ್ಸ್ ಶುರು ಆಗ್ಬಿಡ್ತದೆ ಅವ್ರಿಗೆ ಪೇತಬಾಧೆ ಸ್ಟಾರ್ಟಿಂಗು.
ಹ್ಞೂ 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 ಸೊ ಅವು ಆವಾಗಲೇ ಅದು ಸಿಮ್ಟಮ್ಸು ಗೊತ್ತಾಗುತ್ತೆ.
ಹಾಂ, ಆವಾಗಲೇ ಅವರು ಬಚಾವಾದರೆ ಓಕೆ.
ಹ್ಞೂ ಹ್ಞೂ
ಫುಲ್ ಏನಾದ್ರು ಪ್ರಭಾವಳಿ ಡ್ಯಾಮೇಜ್ ಆಯಿತು ಅಂದರೆ ಮುಗೀತು ಅವ್ರ ಕತೆ ಅಂದ್ಕೊಳ್ಳಿ. ಪ್ರಭಾವಳಿ ಕೂಡ್ಸ್ಕೊಳಕ್ಕೆ ತುಂಬ ಕಷ್ಟ.
ಟೈಮ್ ಬೇಕು.
ಹಾಂ, ಪ್ರಭಾವಳಿ ಅಂದರೆ ನಮ್ಮ ಸೂಕ್ಷ್ಮ ಶರೀರ, ಏಳು ಶರೀರ ಇರುತ್ತೆ ಅದು, ಅವರ ಪ್ರಭಾವಳಿ ಅಂದರೆ.
ಹೌದು, ಆರ. ಹ್ಞೂ ಅವರ ಅವರ ಹ್ಞೂ
ಹ್ಞೂ, ಅದು ಗಟ್ಟಿಗಿರಬೇಕು. ಎಲ್ಲಿವರೆಗೂ ಇವ್ರು ಹೆಂಗಾಗಿ ಹೆಲ್ತಿಯಾಗಿರ್ತಾರೆ ಅಲ್ಲಿವರೆಗೂ ಏನು ತಡೀತದೆ.
ಹ್ಞೂ
ಇವ್ರು ಒಂಚೂರು ಹೆಚ್ಚು ಕಮ್ಮಿ ಆಯಿತು ಅಂದರೆ ಎಲ್ಲ ಕಲೆಕ್ಷನ್ ತೊಗೊತವೆ, ಡ್ಯಾಮೇಜ್ ಆಗುತ್ತೆ ಅದು.
ಡ್ಯಾಮೇಜ್ ಆಗುತ್ತೆ. ಸೊ ಇದು ಇಷ್ಟು, ಯಾಕೆಂದರೆ ಇದೊಂದು ಅವರ ಅನುಭವ, ಪ್ರಾಕ್ಟಿಕಲಾಗಿ ಅವರು ಅಟೆಂಡ್ ಮಾಡಿರೋ ಕೇಸ್ಗಳಲ್ಲಿ ಆಗೋ ಅನುಭವಗಳನ್ನ ಶೇರ್ ಮಾಡ್ತಾವ್ರೆ.
ಹ್ಞೂ
ಸೊ ಇದರಲ್ಲಿ ಎಚ್ಚರಿಕೆ ತೊಗೋಬೇಕು ಕೆಲವರು, ಯಾಕಂದರೆ ಮುಟ್ಟಾಳಿತನದಿಂದ ಸೊ ಡ್ಯಾಮೇಜ್ಗಳು ಮಾಡ್ಕೊಳ್ಳೋದು ಈಸಿ, ಸರಿ ಮಾಡ್ಕೊಳ್ಳೋದು ಕಷ್ಟ ಐತೆ. ಲಕ್ಷಗಳು ಕೊಟ್ಟರು ಸರಿ ಆಗಲ್ಲ. ಆ ಥರ ಕೇಸುಗಳು ನಮಗೆ ಗಮನದಲ್ಲಿ ಇರೋದ್ರಿಂದ ಈ ವಿಚಾರ ನಿಮಗೆ ಹೇಳಿದ್ದೀವಿ. ಸೊ ಇದನ್ನು ಯಾ ಎಷ್ಟು ಮಟ್ಟಿಗೆ ನೀವು ಈ ಬಳಸ್ಕೋತೀರಾ ಅನ್ನೋದು ನಿಮ್ಗೆ ಬಿಟ್ಟಿದ್ದು. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ naveen ಅವ್ರ ಜೊತೆ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.